ತೋರಿಸಿ, ಸಾಧನೆ ಮಾಡಿ ತೋರಿಸಿ ಮತ ಕೇಳೋರು ನಾವು ಭಾರತೀಯ ಜನತಾ ಪಾರ್ಟಿ. ಸುಳ್ಳು ಹೇಳಿ ಜನರ ದಾರಿ ತಪ್ಪಿಸಿ ಮತ ಕೇಳೋರು ಕಾಂಗ್ರೆಸ್. ಇದಂತೂ ಸಿದ್ಧ. ಅವ್ರು ಎಂದಾರ ಎಷ್ಟು ಜನ ಸತ್ತಾರೆ? ಮೊನ್ನೆ ಮೂರು ಜನ ಅಲ್ಲ, ಮೂರು ಜನ ಡಾಕ್ಟರ್ಸ್, ಅತ್ಯಂತ ಎಕ್ಸ್ಪರ್ಟ್ಸ್ನ ಏನು ಇಂಟರ್ವ್ಯೂ ಆಯಿತು TV ಮಾಧ್ಯಮದಲ್ಲಿ. ಅವ್ರು ಹೇಳಿದ್ದಾರೆ, ಏನಂತ ಹೇಳಿದ್ದಾರೆ, ಎಷ್ಟು ಸೇಫ್ ಆಗಿದೆ ನಮ್ಮ ದೇಶದ ವ್ಯಾಕ್ಸಿನ್ ಅನ್ನೋದನ್ನು ಅವರಾಗಲೇ ಹೇಳಿದ್ದಾರೆ. ಆದ್ದರಿಂದ ಸುಮ್ಮನೆ ನಾನು ಹೇಳ್ತಲ್ಲ, ಇವ್ರಿಗೇನು ಗೊತ್ತು? ಇವ್ರೇನು ಸೈಂಟಿಸ್ಟಾ? ಟೆಸ್ಟ್ ಮಾಡಿದ್ರಾ? ಈಗ ಯಾಕೆ ಸತ್ತಿದ್ರು? ಈಗ ತಾವೇ ತೊಗೊಂಡ್ರಲ್ಲ, ತಾವು ತೊಗೊಂಡಿಲ್ಲ. ಅದ ಮೋದಿಜಿಯವರ ವ್ಯಾಕ್ಸಿನ್ ಇದ್ದಿದ್ರೆ ಅಲ್ಲ ಹರಡೋದು, ಇಲ್ಲಂದ್ರೆ ಹರಡೋದು ತಿಳ್ತಿತ್ತು. ಅವ್ರ ಮೈಯಲ್ಲಿ ಏನು ಹರಡ್ತಾರಲ್ಲ, ಯಾರು ಹಾಕಿದ ವ್ಯಾಕ್ಸಿನ್? ಮೋದಿಜಿಯವ್ರು ಹಾಕ್ಸಿದ ಫ್ರೀ ವ್ಯಾಕ್ಸಿನ್. ಒಂದಲ್ಲ ಎರಡಲ್ಲ, ಮೂರು ಬೂಸ್ಟರ್ ಡೋಸ್ನು ಹಾಕ್ಸಿರ್ಬೋದು ನನಗನ್ಸಿದ ಮಟ್ಟಿಗೆ. ಆದ್ದರಿಂದ ಸುಳ್ಳು ಅಪಪ್ರಚಾರ ಎಲ್ಲಿ ಸಿದ್ಧ ಆಗಿದೆ ಹೇಳಿ? ಎಲ್ಲೋ ಹೇಳಿದ್ರು ಲಕ್ಷಕ್ಕೊಬ್ಬರಿಗೆ, ಅದಕ್ಕೂ ಅವರವರ ಆರೋಗ್ಯಗಳು ಸಮಸ್ಯೆಗಳನ್ನು ಇರ್ತಾವೆ. ಯಾರಿಗೋ BP ಇರ್ತದೆ, ಯಾರಿಗೋ ಹೈ ಶುಗರ್ ಇರ್ತದೆ. ಅದನ್ನು ತೊಗೊಂಡೋಗಿ ಕೋವಿಶೀಲ್ಡ್ಗೆ ಹಾಕ್ಬಿಡೋದು, ಯಾವ್ದ್ರ ಯಾರು ಸತ್ಯ ಇಲ್ಲ ಮೊದಲು. ಇದು ವೈಜ್ಞಾನಿಕವಾಗಿ ವಿಚಾರ ಮಾಡಬೇಕಾದಂಥ ವಿಷಯ. ಅದನ್ನು ಬಿಟ್ಟು ಅಜ್ಞಾನಿಗಳ ಜೊತೆಯಲ್ಲಿ ಮಾತಾಡಿದಂಗೆ ಆಗುತ್ತೆ. ಏನು ತಾನೇನು ಎಕ್ಸ್ಪರ್ಟಾ? ಸುಮ್ಮನೆ ಅಪಪ್ರಚಾರ ಮಾಡೋದು ಜನರಿಗೆ. ಈಗ ಕಾಂಗ್ರೆಸ್ನವ್ರಿಗೆ ಏನು ಬ್ಯಾರೆ ಏನಿಲ್ಲ, ಒಂದೇ ಒಂದು ಗುರಿ, ಅವರಿಗೆ ಮೋದಿಯವ್ರನ್ನ ಬೈಯೋದು, ಮೋದಿಯವ್ರನ್ನ ಸೋಲಿಸೋದು.